ಪಕ್ಷದ ಹೋರಾಟಕ್ಕೆ, ಕಾಂಗ್ರೆಸ್ ಪಕ್ಷದ ನಾಯಕರುಗಳಿಗೆ.
ಇಂಕಿಲಾಬ್ ಇಂಕಿಲಾಬ್ Congress party, Congress party. Kagodu D K Shivakumar ಅವಹೇಳನಕಾರಿ ಭಾಷಣ ಮಾಡುತ್ತಿರುವ ಅನಂತಕುಮಾರ್ ಹೆಗಡೆಗೆ ಬಂಧಿಸಿ ಬಂಧಿಸಿ. ಇಂಕಿಲಾಬ್ ಇಂಕಿಲಾಬ್. ಬಂಧಿಸಿ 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 ಬಂಧಿಸಿ. ಬಿಜೆಪಿ ಕೇಂದ್ರ ಸರ್ಕಾರಕ್ಕೆ, ರಕ್ತಕ್ಕೆ ಇಂಕಿಲಾಬ್.
ಬಂಧಿಸಿ ಬಂಧಿಸಿ. ಧಿಕ್ಕಾರ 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 ಧಿಕ್ಕಾರ.
ಕಾರವಾರ ಜಿಲ್ಲೆಯ MP ಆಗಿದ್ದು ಕುಮಟಾದಲ್ಲಿ ಪೊಲೀಸರು ಅವರ ಮೇಲೆ ಸ್ವಯಂ ಪ್ರೇರಿತ ಪ್ರಕರಣವನ್ನ ದಾಖಲು ಮಾಡಿದ್ದಾರೆ. ಅನಂತಕುಮಾರ್ ಹೆಗಡೆಯವರ ಮಾತು ಈ ದೇಶದ ಸಂವಿಧಾನದ ಆಶಯಗಳಿಗೆ, ಸಂವಿಧಾನದ ಆತ್ಮಕ್ಕೆ ದ್ರೋಹ ಮಾಡುವಂತಹ ಮಾತುಗಳು. ಈ ದೇಶದಲ್ಲಿ ಹುಟ್ಟಿದ ಎಲ್ಲ ಧರ್ಮೀಯರು, ಎಲ್ಲ ಜಾತಿಯರು, ನಾವೆಲ್ಲ ಒಂದೇ, ನಮಗೆಲ್ಲರಿಗೂ ಸಮಾನ ಹಕ್ಕುಗಳಿದ್ದಾವೆ. ನಮ್ಮ ನಮ್ಮ ಧರ್ಮಗಳನ್ನ ಆಚರಣೆ ಮಾಡುವ ಹಕ್ಕು ಸಂವಿಧಾನಬದ್ಧವಾಗಿ ಈ ದೇಶದಲ್ಲಿ ನಮಗೆ ಅಧಿಕಾರವನ್ನ ಕೊಟ್ಟಿದೆ. ಈ ದೇಶದಲ್ಲಿ ನೆಮ್ಮದಿಯಿಂದ ಬದುಕುವ ವಾತಾವರಣ ಯಾವಾಗ ಸಾಧ್ಯ ಆಗುತ್ತೆ ಅಂದ್ರೆ, ಎಲ್ಲ ಧರ್ಮೀಯರು ಕೂಡ ಪರಸ್ಪರ ವಿಶ್ವಾಸದಲ್ಲಿ ಬದುಕಿದ್ರೆ ಮಾತ್ರ ಸಾಧ್ಯ. ಸಂವಿಧಾನವೂ ಕೂಡ ಅದನ್ನೇ ಹೇಳುತ್ತೆ. ಈ ದೇಶದ ಸ್ವಾತಂತ್ರ್ಯ ಹೋರಾಟದಲ್ಲಿ ಮುಸಲ್ಮಾನರು, ಹಿಂದೂಗಳು, ಎಲ್ಲ ಧರ್ಮೀಯರು ಕೂಡ, ಸಿಖ್ಖರು, ಹೀಗೆ ಅನೇಕ ಧರ್ಮಗಳು ಏನು ಈ ದೇಶದಲ್ಲಿದ್ದಾವೆ, ಎಲ್ಲ ಧರ್ಮೀಯರು ಕೂಡ ಈ ದೇಶದ ಸ್ವಾತಂತ್ರ್ಯ ಹೋರಾಟಕ್ಕೆ ತ್ಯಾಗ ಮಾಡಿದ್ದಾರೆ, ಬಲಿದಾನವನ್ನ ಮಾಡಿದ್ದಾರೆ. ಈ ದೇಶವನ್ನ ಕಟ್ಟುವಲ್ಲಿ, ಈ ದೇಶದ ಸ್ವಾತಂತ್ರ್ಯವನ್ನ ಉಳಿಸುವಲ್ಲಿ ಈ ದೇಶದ ಎಲ್ಲ ಧರ್ಮೀಯರು ಕೂಡ ಪಾಲ್ಗೊಂಡಿದ್ದಾರೆ. ಎಲ್ಲರ ಪಾಲು ಸಮಪಾಲು ಆಗಿದೆ. ಆದ್ರಿಂದ ಈ ದೇಶದಲ್ಲಿ ಹುಟ್ಟಿದ ಮುಸಲ್ಮಾನಾಗ್ಲಿ, ಈ ದೇಶದಲ್ಲಿ ಹುಟ್ಟಿದ ಹಿಂದೂ ಆಗ್ಲಿ, ಈ ದೇಶದಲ್ಲಿ ಹುಟ್ಟಿದ ಬೌದ್ಧರಾಗ್ಲಿ, ಈ ದೇಶದಲ್ಲಿ ಹುಟ್ಟಿದ ಸಿಖ್ಖರಾಗ್ಲಿ, ಜೈನರಾಗ್ಲಿ, ಇನ್ಯಾವುದೇ ಧರ್ಮೀಯರಾಗ್ಬೋದು, ಅವರೆಲ್ಲರೂ ಕೂಡ ಈ ಭಾರತದ ಸಂವಿಧಾನದ ಅಡಿಯಲ್ಲಿ ಒಂದೇ, ಎಲ್ಲರೂ ಸಹೋದರ ಸಹೋದರಿಯರೇ. ಈ ವಾತಾವರಣವನ್ನ ನಾವು ಈ ದೇಶದಲ್ಲಿ ಕಲಕಿದರೆ ಅದು ದೇಶದ್ರೋಹ ಆಗುತ್ತೆ, ಅದು ದೇಶದ್ರೋಹ ಆಗುತ್ತೆ. ananth kumar hegde ಹೇಳಿದ ಮಾತುಗಳು ನಿಜವಾಗಿಯೂ ದೇಶದ್ರೋಹದ ಮಾತುಗಳು. ಇವತ್ತು ಮಸೀದಿಯನ್ನ ಕೆಡವಿ ಸೇಡು ತೀರಿಸ್ಕೊಳ್ತೇನೆ ಎನ್ನುವ ಮಾತು, ಇದು ಸಮಸ್ತ ಹಿಂದೂಗಳ ತೀರ್ಮಾನ ಎನ್ನುವ ಘೋಷಣೆ, ಇದು ನಿಜವಾಗಿಯೂ ಕೂಡ ಇದಕ್ಕಿಂತ ದೊಡ್ಡ ದೇಶದ್ರೋಹ, ಸಂವಿಧಾನ ದ್ರೋಹ, ಜನದ್ರೋಹ, ಇದಕ್ಕಿಂತ ದೊಡ್ಡ ದ್ರೋಹ ಇನ್ಯಾವುದು ಕೂಡ ಇಲ್ಲ. ಇಷ್ಟೊತ್ತಿಗಾಗಲೇ ಸರ್ಕಾರ ಅವರನ್ನ ದೇಶದ್ರೋಹದ ಆಪಾದನೆಯ ಮೇಲೆ ಅವರನ್ನ ಬಂಧಿಸಬೇಕಾಗಿತ್ತು. ಕೂಡಲೇ ಬಂಧಿಸಬೇಕು ಅಂತೇಳಿ ಸಾಗರ ಕಾಂಗ್ರೆಸ್ ಒತ್ತಾಯ ಮಾಡುತ್ತೆ. ananth kumar hegde ಅವರನ್ನ ದೇಶದ್ರೋಹದ ಆಪಾದನೆಯ ಮೇಲೆ ಅವರನ್ನ ಬಂಧಿಸಬೇಕು, ಅವರು ಜೈಲಿಗೆ ಕಳಿಸ್ಬೇಕು ಅವರನ್ನ. ಈ ದೇಶದಲ್ಲಿ ಯಾರು ಸಂವಿಧಾನದ ವಿರುದ್ಧ ಮಾತಾಡ್ತಾರೆ, ಯಾರು ಸಂವಿಧಾನದ ಆಶಯಗಳಿಗೆ ವಿರುದ್ಧವಾಗಿ ನಡ್ಕೊಳ್ತಾರೆ, ಯಾರ ಸಿದ್ಧಾಂತ ಈ ದೇಶದ ಸಂವಿಧಾನದ ವಿರುದ್ಧವಾಗಿದೆ ಅಂಥವರು ದೇಶದ್ರೋಹಿಗಳು ಅಂತ ಹೇಳಿ ನಾವು ಈ ದೇಶದಲ್ಲಿ ಭಾವಿಸ್ಬೇಕಾಗತ್ತೆ. ಇಂಥ ದೇಶದ್ರೋಹಿಗಳಿಗೆ ಇರುವ ಜಾಗ ಎಲ್ಲಿ ಅಂದ್ರೆ ಈ ದೇಶದ ಜೈಲುಗಳು. ಆದ್ರಿಂದ ananth kumar hegde ಅವರನ್ನ ಬಂಧಿಸಬೇಕು, ಅವರನ್ನ ಕೂಡಲೇ ಬಂಧನದಲ್ಲಿ ಇಡಬೇಕು. ಇದು ನಮ್ಮೆಲ್ಲರ ಒತ್ತಾಯ. ಇವತ್ತು ನಮ್ಮ ರಾಜ್ಯದಲ್ಲಿ ಅನೇಕ ಜನ ಈ ರೀತಿಯ ಪ್ರಚೋದನಕಾರಿ ಮಾತುಗಳನ್ನ ಆಡೋದಕ್ಕೆ ಪ್ರಾರಂಭ ಮಾಡಿದ್ದಾರೆ. ಆ ಕಲ್ಲಡ್ಕದ ಪ್ರಭಾಕರ ಭಟ್ಟ ಎನ್ನುವ ಒಬ್ಬ ವ್ಯಕ್ತಿ ಆಡಿದ ಮಾತು ಕೂಡ ಅಕ್ಷಮ್ಯವಾದಂಥ ಮಾತು. ಹಾಗೆ ಅದನ್ನ ಹಾಗೆಯೇ ಬಿಟ್ರೆ, ಅವರನ್ನ ಬಂಧಿಸದೆ ಹೋದ್ರೆ ಊರು ಊರಿನಲ್ಲಿ ಈ ರೀತಿಯ ಸಂವಿಧಾನ ವಿರೋಧಿ ಚಟುವಟಿಕೆಗಳನ್ನ, ಮಾತುಗಳನ್ನ, ಪ್ರಚೋದನಕಾರಿ ಮಾತುಗಳನ್ನ, ಸಮಾಜವನ್ನು ಒಡೆಯುವ ದ್ರೋಹದ ನಡವಳಿಕೆಗಳನ್ನ ನಾವು ಕಾಣ್ತಾ ಇದ್ದೇವೆ.